ತಾಳಿಪಟ್ಟು ಏನು? ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ welcome to my YouTube channel Ramya Siddu vlog. So ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಉಳಿದಿರೋಂಥ ಅನ್ನದಲ್ಲಿ ತಾಳಿಪೆಟ್ಟು ಅಂದರೆ ಮಸಾಲೆ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರೋ, ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. ತಾಳಿಪೆಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಂಬಿಡೋಣ ಬನ್ನಿ. ಒಂದು ಮಿಕ್ಸಿ ಜಾರಿಗೆ ಅನ್ನವನ್ನೆಲ್ಲ ಹಾಕ್ಕೊಳ್ಳಿ. ಸೊ ನೀರು ಹಾಕ್ದೇನೆ ರುಬ್ಕೋಬೇಕು. ನಾನು ರುಬ್ಕೊಂಡಿದ್ದೀನಿ, ನೀರು ಸ್ವಲ್ಪನೂ ನೀರು ಮಿಕ್ಸ್ ಮಾಡಿಲ್ಲ, ಹಾಗೆ ರುಬ್ಕೊಂಡಿದ್ದೀನಿ. ಅನ್ನ ಮೆತ್ತಗಾಗಿದೆ. ರುಬ್ಕೊಂಡಿರೋಂಥ ಅನ್ನನ ನಾದ್ಕೋಬೇಕು. ಸೊ ಹಾಗಾಗಿ ಒಂದು ಸಣ್ಣ ಬಾಣಲೆಗೆ ರುಬ್ಕೊಂಡಿರೋಂಥ ಅನ್ನನೆಲ್ಲ ಹಾಕ್ತಾಯಿದ್ದೀನಿ. ಉಳಿದಿರೋಂಥ ಅನ್ನನ ಊಟ ಮಾಡೋಕ್ಕೆ ಬೇಜಾರಾದರೆ ಈ ಥರ ರೆಸಿಪಿ ಮಾಡ್ಕೋಬೋದು. ಇದು ಮನೆಯವರಿಗೆಲ್ಲ ಇಷ್ಟ ಆಗುತ್ತೆ, ಹಾಗೆ ಮಕ್ಕಳಿಗೂ ಇಷ್ಟ ಆಗುತ್ತೆ. ಈ ತಾಳಿಪಟ್ಟನ್ನ ಅಕ್ಕಿ ಅಕ್ಕಿ ಹಿಟ್ಟಲ್ಲೂ ಮಾಡ್ತಾರೆ, ಜೋಳದ ಹಿಟ್ಟಲ್ಲೂ ಮಾಡ್ತಾರೆ, ಹಾಗೆ ಉಳಿದಂಥ ಅನ್ನದಲ್ಲೂ ಮಾಡ್ತಾರೆ. ಸೊ ಜಾಸ್ತಿ ಅಕ್ಕಿ ಹಿಟ್ಟು ಅಥವಾ ಉಳಿದಂಥ ಅನ್ನದಲ್ಲಿ ಮಾಡಿದರೆ ಟೇಸ್ಟಾಗಿರುತ್ತೆ, ಸ್ಮೂತಾಗೂ ಬರುತ್ತೆ ಹಾಗೂ ಮೆತ್ತಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ತುಂಬ ಸಣ್ಣಕ್ಕೆ ಹೆಚ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಾಗೆ ಸಣ್ಣಗೆ ಹೆಚ್ಕೊಂಡಿರೋ ಸಬ್ಬಸಿಗೆ ಸೊಪ್ಪು. ಈ ತಾಳಿಪೆಟ್ಟಿಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸಬ್ಬಸಿಗೆ ಸೊಪ್ಪು. ಸಬ್ಬಸಿಗೆ ಸೊಪ್ಪಿದ್ರೇ ಚೆನ್ನಾಗಿರುತ್ತೆ, ಚೆನ್ನಾಗಿ ಟೇಸ್ಟಿಯಾಗೂ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲ. ಸೊ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ, ಗರಂ ಮಸಾಲ. ಗರಂ ಮಸಾಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಹೋಮ್ ಕಾಳು. ನಾನು ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಳ್ಳಿ. ಹಾಗೆ ಇದ್ರ ಜೊತೆ ಕ ಎರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಕಡಲೆ ಹಿಟ್ಟು ಹಾಕೋದ್ರಿಂದನೂ ತಾಳಿಪಟ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ಎಲ್ಲನೂ ಹಾಕ್ಕೊಂಡ್ಮೇಲೆ ಸೊ ಇದನ್ನು ನಾದ್ಕೋಬೇಕು. ಇದೇ ಥರನೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಯೂಸ್ ಮಾಡ್ದೇ ನಾದ್ಕೊಳ್ಳಿ. ಅನ್ನ ಮೆತ್ತಗಿರೋದ್ರಿಂದನೇ ನಿಮಗೆ ನಾದ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಿಮಗೇನಾದರೂ ಅದು ನಾದ್ಕೊಳಕ್ಕೆ ಬರ್ತಾಯಿಲ್ಲ ಅಂದರೆ ಸ್ವಲ್ಪ ನೀರು ಯೂಸ್ ಮಾಡಿ. ಹಾಗೆ ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ಳಿ, ಚೆನ್ನಾಗಿ ನಾದ್ಕೊ ನಾದಕ್ಕೆ ಬರುತ್ತೆ.
ಅನ್ನವನ್ನು ಚೆನ್ನಾಗಿ ನಾದಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ತಾಳಿಪಟ್ಟು ಮಾಡೋಣ ಬನ್ನಿ. ನಾನಿಲ್ಲಿ ಹೋಳಿಗೆ ಕವರ್ ಯೂಸ್ ಮಾಡಿಕೊಂಡು ಆ ಹೋಳಿಗೆ ಕವರಿಗೆ ಎಣ್ಣೆ ಸವರ್ಕೊಂಡು ಈ ನಾದಿದಂಥ ಹಿಟ್ಟನ್ನು ಸ್ವಲ್ಪ ಉಂಡೆ ಥರ ಮಾಡಿಕೊಂಡು ಸೊ ಅದನ್ನು ನಾನು ಕೈಯಲ್ಲೇ ತಟ್ತಿದ್ದೀನಿ, ಲತುಡಿ ಯೂಸ್ ಮಾಡಿಲ್ಲ. ಕೈಯಲ್ಲೇ ನಮಗೆ ಯಾವ ಶೇಪ್ ಬೇಕೋ ಅವರು ರೌಂಡ್ ಶೇಪಲ್ಲಿ ತೆಳ್ಳು ತೆಳುವಾಗಿ ತಟ್ಕೊಂಡು ಸೊ ಬೇಯಿಸಬೇಕು. ಸೊ ನೋಡಿ, ನಾನು ತಟ್ತಾ ಇದ್ದೀನಿ. ಒಲೆ ಮೇಲೆ ಹಂಚಿಟ್ಕೊಂಡು ಹಂಚು ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರಿ ಕಾದಂಥ ಹಂಚಿಗೆ ತಟ್ಟಿ ರೆಡಿ ಮಾಡ್ಕೊಂಡಂಥ ತಾಳಿಪೆಟ್ಟನ್ನ ಸೊ ಕಾದಂಥ ಹಂಚಿಗೆ ಹಾಕಿ ಸೊ ಬೇಯಿಸ್ಕೋಬೇಕು. ಅನ್ನ ಮೊದಲೇ ಅನ್ನ ಬೆಂದಿರೋದ್ರಿಂದ ಸೊ ಇದನ್ನು ಜಾಸ್ತಿ ಬೇಯಿಸೋಂಥ ಅವಶ್ಯಕತೆಯೂ ಇಲ್ಲ. ಸೊ ನಾವು ಅಕ್ಕಿ ಹಿಟ್ಟಲ್ಲಿ ಅಥವಾ ಏನಾದರೂ ಮಾಡಿದರೆ ತುಂಬ ಹೊತ್ತು ಬೇಯಿಸಬೇಕು. ತಾಳಿಪೆಟ್ಟು ಮಾಡೋದಕ್ಕೆ ಇದೇ ಬೇಜಾರು ಮಾಡ್ಕೊತಾರೆ ಎಲ್ಲರೂ, ಅದನ್ನು ತುಂಬ ಹೊತ್ತು ಬೇಯಿಸಬೇಕು, ಬೇಗ ಬೇಯಲ್ಲ, ನಮ್ಮ ಟೈಮಿಗೆ ರೆಡಿ ಆಗಲ್ಲ ಅಂತೇಳಿ. ಬಟ್ ಅನ್ನ ಆಲ್ರೆಡಿ ಬೆಂದಿರುತ್ತಲ್ವ, ಸೊ ನಮ್ಮ ಮಸಾಲೆ ಅಷ್ಟೇ ಹಾಕಿರೋದ್ರಿಂದ ಜಾಸ್ತಿ ಬೇಯಿಸೋಂಥ ಅವಶ್ಯಕತೆಯೂ ಇರೋದಿಲ್ಲ ಇದಕ್ಕೆ. ಒನ್ ಟೂ ಮಿನಿಟ್ಸು ಎರಡು ಸೈಡು ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡ್ಮೇಲೆ ಈ ತಾಳಿಪೆಟ್ಟು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಒಂದು ಸಾರಿ ಟ್ರೈ ಮಾಡಿ ಸೊ ಮನೇಲಿ ಹಾಗೆ ಹೇಗೆ ಬಂದಿದೆ ಅಂತಲೂ ಸೊ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತಾಳಿಪಟ್ಟು ಈ ತಾಳಿಪಟ್ಟು ತುಂಬ ಇಷ್ಟ ಆಯಿತು. ನಾನು ಒಂದೆರಡು ಸಲ ಮಾಡಿದ್ದೀನಿ. ಸೊ ನೀವು ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ, ಮನೇಲಿ ಎಲ್ರಿಗೂ ಮಾಡಿಕೊಡಿ, ನೀವು ತಿಂದು ಹೇಗಿದೆ ಅಂತ ನನಗೆ ತಿಳಿಸ್ಕೊಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನಾದರೂ ಯೂಸ್ ಮಾಡ್ಬೋದು, ಇಲ್ಲ ಕೆಂಪು ಚಟ್ನಿನಾದರೂ ಯೂಸ್ ಮಾಡ್ಬೋದು, ಇಲ್ಲ ನಾವು ಆಲ್ರೆಡಿ ಎಲ್ಲ ಮಸಾಲೆ ಹಾಕಿರೋದ್ರಿಂದ ಸೊ ಹಾಗೇನೂ ತಿನ್ಬೋದು. ನೋಡಿ, ನಾನು ಎರಡು ಕಡೆಯೂ ಬೇಯಿಸ್ತಾ ಇದ್ದೀನಿ. ಇವಾಗ ತಾಳಿಪೆಟ್ಟು ಬೆಂದಿದೆ. ಸೊ ಹಾಗೆ ತಾಳಿಪೆಟ್ಟು ರೆಡಿಯಾಗಿದೆ ತಿನ್ನೋದಕ್ಕೆ. ಸೊ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ. ಇಲ್ಲಿ ನಾನು ಯಾವುದೇ ಥರದ ಚಟ್ನಿ ಯೂಸ್ ಮಾಡಿಲ್ಲ. ಸೊ ಮಸಾಲೆ ತಾಳಿಪಟ್ಟನ್ನು ಹಾಗೆ ತಿನ್ನೋಕ್ಕೆ ರೆಡಿ ಮಾಡಿದ್ದೀನಿ. ನೋಡಿ ತಾಳಿಪಟ್ಟು ಹೇಗೆ ಬಂದಿದೆ ಅಂತ ಹೇಳಿ. ನಿಮಗೂ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಹೀಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. Thank you for watching.